ದಿವಾಳಿ ಆಗಿರೋದು ಸತ್ಯ. ಇನ್ನು karnataka ವನ್ನು ಸಾಲದ ಸುಳಿಯಲ್ಲಿ ಸಿಕ್ಕಾಕ್ಸಿ ಯಾರೇ ಮುಂದೆ ಆಡಳಿತ ಮಾಡಲಿಕ್ಕೆ ಬಂದರೂ ಕೂಡ ಆಡಳಿತ ಮಾಡಲಿಕ್ಕೇ ಸಾಧ್ಯ ಆಗದಿರ ಇರುವಂಥ ಒಂದು ಭಯಾನಕವಾಗಿರ್ತಕ್ಕಂಥ ಸ್ಥಿತಿಗೆ karnataka ವನ್ನು ದೂಡ್ತಾ ಇದೆ ಈ ಸರ್ಕಾರ. ಇದರಲ್ಲಿ ಏನು ಎಳ್ಳಷ್ಟು ಕೂಡ ನನ್ನ ಮಾತು ಸುಳ್ಳಾಗಲ್ಲ. ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಇದನ್ನು ರೆಕಾರ್ಡ್ ಮಾಡ್ಕೊಳ್ಳಿ. ಮುಂದಿನ ವರ್ಷಗಳಲ್ಲಿ ನಾವು ಇವ್ರು ಮಾಡಿದಾರಲ್ಲ ಸಾಲ, ಅದಕ್ಕೆ ಬಡ್ಡಿ ಕಟ್ಟಲಿಕ್ಕೆ ಕೂಡ ಕಷ್ಟ ಆಗುತ್ತೆ ನಾಳೆ ದಿವಸ. ಮತ್ತು ಇನ್ನು ವೇತನಗಳು ಹೆಂಗೆ ಕೊಡಬೇಕೋ ಗೊತ್ತಿಲ್ಲ. ಅಭಿವೃದ್ಧಿ ಮಾತು ದೂರದ ಮಾತು. ಈಗ ನಮ್ಮ ಸರ್ಕಾರದಲ್ಲಿ ಕೆಲಸ ಮಾಡುವಂಥ ಅಧಿಕಾರಿ ವರ್ಗ ಇದೆಯಲ್ಲ, 5 ಲಕ್ಷಕ್ಕೂ ಹೆಚ್ಚು ಜನ ಎಂಪ್ಲಾಯೀಸ್ ಇದ್ದಾರೆ. ಅವ್ರಿಗೆ ವೇತನ ಹೆಂಗೆ ಕೊಡಬೇಕಾಗುತ್ತೆ ನಾಳೆ ದಿವಸ? ಇವ್ರು ಮಾಡ್ತಾ ಇರೋ ಲಕ್ಷಾಂತರ ಕೋಟಿಗಳ ಸಾಲ ಪ್ರತಿ ವರ್ಷ ಮಾಡ್ತಾ ಇದ್ದಾರಲ್ಲ, ಇದರ ಸಾಲವನ್ನು ಹೆಂಗೆ ತೀರಿಸ್ಬೇಕು? ಇವೆಲ್ಲ ಕೂಡ ನೋಡಿದ್ರೆ ನನಗಂತೂ ಹೆದರಿಕೆ ಆಗ್ತದೆ.
congress ನ ಗ್ಯಾರಂಟಿ ಮಾದರಿನ bjp ಕಾಪಿ ಮಾಡ್ತಾರೆ.
ನೋಡ್ರಿ, ನಾನು bjp congress ಅಂತ ಹೇಳಲಿಕ್ಕೆ ಹೋಗಲ್ಲ. ಆರ್ಥಿಕ ಶಿಸ್ತನ್ನು ಯಾರು ಕಾಪಾಡೋದಿಲ್ಲ, ಯಾವುದೇ ರಾಜ್ಯ ಇರ್ಬೋದು, ಯಾವುದೇ ಪಕ್ಷ ಇರ್ಬೋದು, ಆ ಸರ್ಕಾರಕ್ಕೆ ಕೂಡ ಒಳ್ಳೆಯ ಹೆಸರು ಬರೋದಿಲ್ಲ. ಆ ಸರ್ಕಾರ, ಆ ಪಕ್ಷ ಆ ರಾಜ್ಯಕ್ಕೆ ಮಾಡುವಂತಹ ಮಹಾ ಅಪರಾಧ ಅದೇ ಆಗ್ತದೆ. ಆರ್ಥಿಕ ಶಿಸ್ತು ಯಾರು ಮಾಡೋದಿಲ್ಲ, ಆರ್ಥಿಕ ಶಿಸ್ತಿನ ಅನುಗುಣವಾಗಿ ಆಡಳಿತ ಮಾಡಲ್ಲ. ಯಾವ ರಾಜ್ಯವನ್ನು ಸಾಲದ ಸುಳಿಗೆ ಸಿಲುಕಿಸ್ತಾರೆ ಅವರಿಗೆ ಇತಿಹಾಸ ಕ್ಷಮಿಸಲ್ಲ, ಅವ್ರನ್ನ ಇತಿಹಾಸ ಯಾವತ್ತೂ ಕೂಡ ಕ್ಷಮೆ ಮಾಡಲ್ಲ.
Sir, GDP
because ಎಲ್ಲ ರೆಕಾರ್ಡೆಡ್ ಇರುತ್ತೆ. ಯಾರ ಅವಧಿಯಲ್ಲಿ ಯಾರ್ಯಾರು ಎಷ್ಟೆಷ್ಟು ಸಾಲ ಮಾಡಿದರು, ನಮ್ಮ ತಲೆ ಮೇಲೆ ಎಷ್ಟು ಹೊರಿಸಿದ್ದಾರೆ ಅನ್ನುವಂಥದ್ದು ಮಾಹಿತಿ, ಅಂಕೆ, ಸಂಖ್ಯೆ ಎಲ್ಲ ಕೂಡ ಸಿಕ್ಕೋಗುತ್ತೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ, ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮಗಳಿಗೆ 3 ವರ್ಷದಿಂದ ಎಲ್ಲ ನಿಗಮಗಳಿಗೆ ಕೋತ ಪ್ರತಿ ವರ್ಷ ಕಡಿಮೆ ಮಾಡ್ಕೊಂಡು ಹೋಗ್ತಾ ಇದ್ದೀರಿ ಅವರಿಗೆ ಅನುದಾನ ಹಂಚಿಕೆ ಮಾಡೋದ್ರಲ್ಲಿ. ಮತ್ತು ಎಲ್ಲ ನಿಗಮಗಳಲ್ಲಿ ಕೂಡ ಭ್ರಷ್ಟಾಚಾರ ಕೂಡಿ ಕೊನೆಗೆ ತನಿಖೆಗಳಾಗಿ ಇಡಿಗೆ ಹೋಗಿ CBIಗೆ ಹೋಗಿ, ಇದೊಂದು ಕಡೆ. ಹೀಗೆ SCP TSP ಹಣ ಅವರಿಗೆ ನಿಗದಿ ಮಾಡೋದು, ಆ ಹಣದಲ್ಲಿ ಸುಮಾರು 15,000 ಕೋಟಿ, ಇದು ಮೂರನೇ ವರ್ಷ, ಪ್ರತಿ ವರ್ಷ ಕೂಡ ಬಿಟ್ವೀನ್ 14,000 ಮತ್ತು 15,000 ಕೋಟಿ ಪ್ರತಿ ವರ್ಷ ಅವರಿಗೆ ಅಭಿವೃದ್ಧಿಗೆ ಅಂತ ಮೀಸಲಿಟ್ಟಿದ್ದಂಥ ಹಣವನ್ನು ನೀವು ತಗೊಂಡು ಗ್ಯಾರಂಟಿ ಕೊಡ್ತಾಯಿದ್ರಿ, ಬಸ್ಸು ಕೊಡ್ತಾಯಿದ್ದೀರಿ.
ಗೃಹಲಕ್ಷ್ಮಿ ಕೊಡ್ತಾ ಇದ್ದೀರಿ. ಇದು ನೀವು ಅವ್ರಿಗೆ ಮಾಡ್ತಾ ಇರೋ ಮಹಾದ್ರೋಹ ಅನ್ಸಲ್ವ ನಿಮಗೆ? ಅವ್ರಿಗೆ ಅವರ ಅಭಿವೃದ್ಧಿ, ಆ ಸಮುದಾಯದ ಅಭಿವೃದ್ಧಿ ಮಾಡೋ ಹಣದಲ್ಲಿ ನೀವು ಅವ್ರಿಗೆ ವೈಯಕ್ತಿಕವಾಗಿ ನೀವು ಘೋಷಣೆ ಮಾಡಿದಂಥ ಗ್ಯಾರಂಟಿ ಯೋಜನೆಗಳಿಗೆ ಹಣ ಕೊಡ್ತಾ ಇದ್ದೀರಲ್ಲ, ಅದು ನೀವು ಹೇಳಿದ್ರಾ ಪ್ರಣಾಳಿಕೆಯಲ್ಲಿ? ನಾವು SCP TSPಯಲ್ಲಿ ನಿಮಗೆ ಅಭಿವೃದ್ಧಿಗೆ ಇಟ್ಟಂಥ ಹಣದಲ್ಲೇ ನಾವು ನಿಮಗೆ ಈ ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದರೆ ನಾವು ನಿಮ್ಮ ತಕರಾರು ಮಾಡೋದಿಲ್ಲ. ನೀವು ಹೇಳಿಲ್ಲ. ಮತ್ತು ಮಾತಾಡಿದ್ರೆ ಎಲ್ಲ ನಮ್ಮ ಆರ್ಥಿಕ ವ್ಯವಸ್ಥೆ ಭಾಳ ಚೆನ್ನಾಗಿದೆ ಅಂತ ಹೇಳ್ತೀರಿ. ಈ ಕಡೆ ಅಭಿವೃದ್ಧಿ ಇಲ್ಲ, ಅಭಿವೃದ್ಧಿ ಶೂನ್ಯ ರಾಜ್ಯ ಆಗಿದೆ. ಸುಮ್ಮನೆ ಘೋಷಣೆ ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ ಈ ರಾಜ್ಯದಲ್ಲಿ, ಎಲ್ಲಾದರೂ ಹೋಗಿ.
GDP ಹೆಚ್ಚಾಗೋದಕ್ಕೆ ಸಿದ್ದರಾಮಯ್ಯನವರು ಹೇಳ್ತಾರೆ ಗ್ಯಾರಂಟಿ ಯೋಜನೆಗಳು ಕಾರಣ ಆಗಿದೆ.
ನಾನು ಮಾಧ್ಯಮದ ಮುಂದೆ ಹೇಳಲಿಕ್ಕಾಗಲ್ಲ, ಇದು ಭಾಳ ಒಂದು ದೊಡ್ಡ ವಿಷಯ ಇದು. ನಾನು ಆರ್ಥಿಕ ಒಂದು ಸಮಿತಿಯಲ್ಲೇ ಲೋಕಸಭೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. GDP ಹೇಗೆ ದೊಡ್ಡದಾಗ್ತದೆ, ಯಾವ ರೀತಿ ಒಂದು ಆರ್ಥಿಕ ಶಕ್ತಿಯಾಗಿ ಬೆಳೀಲಿಕ್ಕೆ ಏನೆಲ್ಲ ಕಾರಣಗಳು, ಇವೆಲ್ಲ ಕೂಡ ಹೇಳ್ಬೇಕಂದ್ರೆ ಒಂದು ತಾಸು ಮೇಲೆ ಬೇಕು ನನಗೆ. ಹಾಗಾಗಿ ಒಂದು ಕೆಲಸ ಮಾಡೋಣ, ನಮ್ಮ ಆರ್ಥಿಕ ಒಂದು ನೀತಿ, ಕೇಂದ್ರ ಸರ್ಕಾರದ ಆರ್ಥಿಕ ನೀತಿಯಿಂದ ಭಾರತ ಇಷ್ಟು ಪ್ರಬಲವಾಗಿ ಹೇಗಾಗಿದೆ ಅಂತೇಳಿ ನಾನು ಇಷ್ಟರಲ್ಲೇ ಒಂದು ವಿಚಾರ ಸಂಕಿರಣವನ್ನು ಇಟ್ಕೊಂಡು ಆ ವಿಚಾರ ಸಂಕಿರಣದಲ್ಲಿ ಎಲ್ಲ ವಿಷಯಗಳನ್ನು ಹೇಳಲಿಕ್ಕೆ ಬಯಸ್ತೀನಿ.